ಸಾವಿರಾರು ವರ್ಷಗಳ ಹಿಂದೆಯಿಂದಲೂ ಬಸವಣ್ಣನ ಒಕ್ಕಲಿನಿಂದ ಸದಾ ಹರಿಯುತ್ತಿರುವ ಗಂಗಾಜಲ. ಇದುವರೆಗೂ ಇನ್ಸ್ಟಾ ಮತ್ತು ಯೂಟ್ಯೂಬ್ ಇತಿಹಾಸದಲ್ಲಿ ಈ ರೀತಿ ಒಂದು ಅದ್ಭುತ ಸ್ಥಳ ನೋಡಿರುವುದಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ವಿಸ್ಮಯ ಯುಗಗಳಿಂದ ಇದ್ದರೂ ಸಹ ಪ್ರಪಂಚಕ್ಕೆ ಪರಿಚಯ ಇಲ್ಲದೆ ಬೆಟ್ಟದ ಅಡಿಯಲ್ಲಿ ಸದ್ದು ಮಾಡದೆ ಕೂತಿದೆ ಯಾಕೆ? ಇದು ದೇವರ ಕೋಪವೋ ಇಲ್ಲ ಭಕ್ತಿಯ ಆದಿಮೂಲವೋ? ನನ್ನ ಅನುಚರರೊಬ್ಬರು ಕೊಟ್ಟ ಸಮಾಚಾರದ ಫಲವಾಗಿ ನನ್ನ ಪ್ರಯಾಣ ಅಲ್ಲಿಗೆ ಸಾಗಿತ್ತು. ಕರೆಯ ಸಂಭಾಷಣೆಯಲ್ಲಿ ಅವರು ಹೇಳಿದ ಈ ಸ್ಥಳದ ಮಾಹಿತಿ ಕೇಳಿ ಇದರ ಕಥೆಯನ್ನು ಕೆದಕಬೇಕು ಅನ್ನೋ ಕುತೂಹಲ ಹೆಚ್ಚಾಗಿತ್ತು. ಅಲ್ಲಿಗೆ ನನ್ನ ಪಾದಸ್ಪರ್ಶ ಮಾಡುತ್ತಿದ್ದಂತೆ ಬೆಟ್ಟ, ಬಂಡೆ, ಮರಗಳೆಲ್ಲವೂ ಸ್ವಾಗತ ಕೋರುತ್ತಿತ್ತು. ಯಾವುದೋ ಒಂದು ಕಾಣದ ಶಕ್ತಿ ಹೃದಯವನ್ನು ಸ್ಪರ್ಶಿಸಿದಂತೆ ಆಯಿತು. ಇಲ್ಲಿ ಕಂಡ ಪ್ರತಿ ಕಲ್ಲು ಗೊತ್ತಿಲ್ಲದ ಇತಿಹಾಸವನ್ನು ಹೇಳಲು ಪ್ರಯತ್ನಿಸುತ್ತಿತ್ತು. ನಿಂತ ನಿಶಬ್ದವು ಮಂತ್ರದಂತೆ ಜಪಿಸುತ್ತಿತ್ತು. ಈ ನನ್ನ ಕೌತುಕ ಕುತೂಹಲಕ್ಕೆ ವಿರಾಮವಿಟ್ಟು ನಿಮಗೆ ಪರಿಪೂರ್ಣವಾಗಿ ತೋರಿಸುವ ಹಂಬಲದಿಂದ ಖುದ್ದಾಗಿ ನಾನೇ ಆಳ ಗೊತ್ತಿಲ್ಲದ ಕಲ್ಯಾಣಿಯಲ್ಲಿ ಇಳಿದೆ. ನಂದಿಯ ಹತ್ತಿರ ನಡೆದು ಒಕ್ಕಲಿನಿಂದ ಬರ್ತಿದ್ದ ನೀರನ್ನು ಸೆರೆ ಹಿಡಿದೆ. ಈ ಪವಿತ್ರ ಗಂಗಾಜಲ ಎಲ್ಲಿಂದ ಬರ್ತಿದೆ ಅನ್ನೋ ಯಕ್ಷ ಪ್ರಶ್ನೆ ನನ್ನಲ್ಲಿ ಎಡಬಿಡದೆ ಕಾಡುತ್ತಿದೆ. ಅಲ್ಲಿದ್ದ ಸ್ಥಳೀಯರನ್ನು ಕೇಳಿದಾಗ ಕುರುಹುಗಳು ಗೊತ್ತಿಲ್ಲದಿದ್ದರೂ ಖಂಡಿತ ಶಿವ ಪರಮಾತ್ಮನ ಲೀಲೆ ಅನ್ನೋ ನಂಬಿಕೆ ಅವರದಾಗಿತ್ತು. ಅವರ ದಾಹಕ್ಕೆ, ಕೆಟ್ಟ ಕಾಯಿಲೆಗಳಿಗೆ ಔಷಧಿ ಕೂಡ ಈ ಜಲವೇ ಎಂದು ಅರಿವಾಯಿತು. ಸಮೀಪದಲ್ಲಿ ಸುಂದರ ಪರಿಸರದ ಮಧ್ಯೆ ಪ್ರತಿದಿನ ಪೂಜೆ ಇಲ್ಲದ ಶಿವನ ದೇಗುಲವೂ ಇದೆ. ಗಮ್ಯ ಗೊತ್ತಿಲ್ಲದ ಗುಹೆ ಕೂಡ ದೇವಸ್ಥಾನದ ಹಿಂಬದಿಯಲ್ಲಿದೆ. ಇಲ್ಲಿ ಅಲಂಕಾರದಿಂದ ಕೂಡಿದ ಕಟ್ಟಡವೂ ಇಲ್ಲ, ಮೌಢ್ಯತೆಗೆ ಮೊಳ ಹಾಕೋ ಪೂಜಾರಿಗಳು ಇಲ್ಲ. ಕೇವಲ ವಿಸ್ಮಯಗಳಿಂದ ಕೂಡಿದ ವಿಶಿಷ್ಟ ತಾಣ ಮಾತ್ರ ಇದೆ. ಆ ಶಿವ ಪರಮಾತ್ಮನ ಅನುಗ್ರಹದಿಂದ ಈ ಪ್ರದೇಶವನ್ನು ನಿಮ್ಮ ಕಣ್ಮುಂದೆ ಇಟ್ಟಿದ್ದೇನೆ. ಪ್ರಪಂಚಕ್ಕೆ ಪ್ರಚಲಿತ ಆಗಬೇಕು ಅನ್ನೋ ಆಸೆ ನಿಮ್ಮ ಕೈಯಲ್ಲಿಟ್ಟಿದ್ದೇನೆ. ಒಮ್ಮೆ ಅಲ್ಲಿಗೆ ಪ್ರಯಾಣಿಸಿ, ನಾಲ್ಕು ಜನಕ್ಕೆ ಕಳುಹಿಸಿ, ಜೀರ್ಣೋದ್ಧಾರ ಆಗಲು ಕೈ ಜೋಡಿಸಿ. ನಿಮ್ಮ ಅನಿಸಿಕೆ ವಾಕ್ಯ ಬರೆಯುವುದರ ಮೂಲಕ ತಿಳಿಸಿ. ಮತ್ತಷ್ಟು ವಿಸ್ಮಯಗಳನ್ನು ಕಾಣಲು ತಪ್ಪದೇ ಈ ಕೋಲಾರ ಹುಡುಗನ ಇನ್ಸ್ಟಾ ಪುಟವನ್ನು ಅನುಸರಿಸಿ ಸಹಕರಿಸಿ. ಧನ್ಯವಾದಗಳು.